ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾಲ್ಕನೇ ತರಗತಿ kalika Balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಥೀಮ್ಸ್ ವಿನ್ಯಾಸಗಳು. ಆರನೇ ಥೀಮ್ಸ್ ಥೀಮ್ಸ್ ಎಷ್ಟನೇದು? ಆರನೇ ಥೀಮ್ಸ್ ಇದೆ. ಥೀಮ್ಸ್ ಆರು ಥೀಮ್ಸ್ ಆರು ವಿನ್ಯಾಸಗಳು ಅನ್ನುವಂಥದ್ದು ಪ್ಯಾಟರ್ನ್ಸ್. ಇದರಲ್ಲಿ ಬರುವಂತಹ ಕಲಿಕಾ ಫಲಗಳ ಸಂಖ್ಯೆ ಹನ್ನೊಂದು ಮತ್ತು ಕಲಿಕಾ ಫಲಗಳ ಸಂಖ್ಯೆ ಹನ್ನೆರಡು. ಈ ಒಂದು ಆರನೇ ಥೀಮ್ಸ್ ನಲ್ಲಿ ಬರುವಂತಹ ನಾಲ್ಕನೇ ತರಗತಿ ಗಣಿತ ವಿಷಯದ ಥೀಮ್ಸ್ ಸಂಖ್ಯೆ ಆರು, ವಿನ್ಯಾಸಗಳು, ಕಲಿಕಾ ಫಲ ಹನ್ನೊಂದು ಮತ್ತು ಹನ್ನೆರಡನ್ನ ಈ ಒಂದು ವಿಡಿಯೋದಲ್ಲಿ ಅದನ್ನ ಬಿಡಿಸೋಣ, ಪರಿಹಾರವನ್ನ ಕಂಡು ಹಿಡಿದುಕೊಳ್ಳೋಣ. ಆರು ಚಟುವಟಿಕೆ ಆರು ಪಾಯಿಂಟ್ ಹನ್ನೊಂದು ಪಾಯಿಂಟ್ ಒಂದು ಕೊಟ್ಟಿರುವ ಆಕೃತಿಗಳ ವಿನ್ಯಾಸಗಳನ್ನು ಪೂರ್ಣಗೊಳಿಸಿ. ಒಂದು ತ್ರಿಭುಜ ಇದೆ, ಎರಡಿದೆ, ಮೂರಿದೆ, ಇಲ್ಲಿ ನಾಲ್ಕು. ಇಲ್ಲಿ ತ್ರಿಭುಜ ವೃತ್ತ ಚೌಕ, ತ್ರಿಭುಜ ವೃತ್ತ ಚೌಕ, ತ್ರಿಭುಜ ವೃತ್ತ ಚೌಕ, ಈ ರೀತಿ ವಿನ್ಯಾಸವನ್ನ ಪೂರ್ಣಗೊಳಿಸ್ತಕ್ಕಂಥದ್ದು. ಇಲ್ಲಿ ಆಯತ ಎರಡಿದೆ, ಇಲ್ಲಿ ಆಯತ ನಾಲ್ಕಿದೆ, ಇಲ್ಲಿ ಆಯತ ಇದು ಆರಿದೆ, ಇಲ್ಲಿ ಆಯತ ಇದ್ದಲ್ಲಿ ಎಂಟು. ಇಲ್ಲಿ ಒಂದು ಮೀನು ಇದೆ, ಮತ್ತೆ ಈ ಕಡೆ ಎರಡಾಗಿದೆ, ಮತ್ತೆ ಒಂದಿದೆ, ಮತ್ತೆ ಎರಡನ್ನ ಬೇಕು ಅನ್ನುವಂಥದ್ದು. ಇಲ್ಲಿ ನೋಡಿ ಸೇಮ್ ಇದೇ ರೀತಿಯಾಗಿ ಇಲ್ಲಿ ಈ ಕಡೆಯನ್ನ ಇಳಿಸ್ತಕ್ಕಂಥದ್ದು. ನೆಕ್ಸ್ಟ್ ಐದನೇದಲ್ಲಿ ಎರಡಿದೆ, ನಾಲ್ಕಿದೆ, ಪ್ಲಸ್ ಚಿಹ್ನೆಗಳು, ಆರಿದೆ, ಇಲ್ಲಿ ಪ್ಲಸ್ ಚಿಹ್ನೆಗಳು, ಎಂಟಿದೆ. ಆರನೇದು ಈ ಕಡೆ ಮೂರಿದ್ರೆ ಹಿಂಗ್ ಕಡಿ ಲಂಬವಾಗಿ, ಅಡ್ಡವಾಗಿ ಮೂರು, ಲಂಬವಾಗಿ, ಅಡ್ಡವಾಗಿ, ಲಂಬವಾಗಿ, ಅಡ್ಡವಾಗಿ, ಲಂಬವಾಗಿ, ಅಡ್ಡವಾಗಿ, ಈ ರೀತಿ ವಿನ್ಯಾಸವನ್ನೇ ಇಲ್ಲಿ ಪೂರ್ಣಗೊಳಿಸಿರ್ತಕ್ಕಂಥದ್ದು. ಇನ್ನು ಹನ್ನೊಂದು ಪಾಯಿಂಟ್ ಆರು ಪಾಯಿಂಟ್ ಹನ್ನೊಂದು ಪಾಯಿಂಟ್ ಎರಡು ಖಾಲಿ ಜಾಗದಲ್ಲಿ ಹೊಂದಿಕೆಯಾಗುವ ವಿನ್ಯಾಸವನ್ನು ರಚಿಸಿ. ಇಲ್ಲಿ ಒಂದು ಕೊಟ್ಟಿದ್ದಾರೆ ಚೌಕದಲ್ಲಿ, ಎರಡು ಮಾಡಿದ್ದಾರೆ, ಮೂರು ಮಾಡಿದ್ದಾರೆ, ಮುಂದಿನ ನಾಲ್ಕು ಅನ್ನುವಂಥದ್ದು. ಇದನ್ನು ಈ ರೀತಿಯಾಗಿ ನೇರವಾಗಿ ಇಟ್ಟಿದ್ದಾರೆ, ಮತ್ತೆ ಇದನ್ನು ಈ ಕಡೆ ಕ್ರಾಸ್ ಮಾಡಿದ್ದಾರೆ, ಮತ್ತೆ ಇದನ್ನು ಅಡ್ಡ ಮಾಡಿದ್ದಾರೆ, ಮತ್ತೆ ಈಗ ಮುಂದಿನ ಈ ರೀತಿಯಾಗಿ ಬರಬೇಕು. ಹಾಗಾಗಿ ಇಲ್ಲಿ ಅದನ್ನ ಇಡಲಾಗಿದೆ. ನೆಕ್ಸ್ಟ್ ಮೂರನೇ ವಿನ್ಯಾಸವನ್ನ ನೋಡಿ. ಇಲ್ಲಿ ಛತ್ರಿ ಇದೆ, ಅಂಬ್ರೆಲಾ ಈ ಕಡೆ ಇದೆ, ಮತ್ತೆ ಉಲ್ಟಾ ಮಾಡಿದ್ದಾರೆ, ಮತ್ತೆ ಈ ಕಡೆ ಇದೆ, ಇದನ್ನು ಈ ಕಡೆ ಉಲ್ಟಾ. ಅಂದ್ರೆ ಈ ಕಡೆ ಇದ್ದಾಗ ಅದು ಈ ಕಡೆ ಮುಖ, ಮೇಲ್ಗಡೆ ಇದ್ದಾಗ ಕೆಳಗಡೆ, ಲೆಫ್ಟ್ ಇದ್ದಾಗ ಇದು ರೈಟ್ ಅನ್ನುವಂಥದ್ದು. ಇದು ಈ ಕಡೆ ಇದ್ದಾಗ ಇದನ್ನು ಈ ಕಡೆ ಇದೆ, ಇದು ಈ ಕಡೆ ಇದ್ದಾಗ ಇದು ಕೂಡ ಈ ಕಡೆ ಇದೆ ಅನ್ನುವಂಥದ್ದು. ಇನ್ನು ನಾಲ್ಕನೇದು ಯಾರೋ ಮಾರ್ಕ್ ಒನ್ ಇದೆ, ಟೂ ಇದೆ, ತ್ರೀ ಇದೆ, ಫೋರ್ ಇದೆ, ಇಲ್ಲಿ ಫೈವ್ ಅನ್ನ ಹಾಕಲಾಗಿದೆ. ಇದು ವಿನ್ಯಾಸವನ್ನ ಪೂರ್ಣಗೊಳಿಸ್ತಕ್ಕಂಥದ್ದು. ಐದನೇದು ಇಲ್ಲಿ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕಲ್ಲಿ ಹದಿನಾರು ಇದೆ. ಹದಿನಾರರ ಅರ್ಧ ಎಷ್ಟಿದೆ? ಇದು ಇದು ವರ್ಗ ಸಂಖ್ಯೆ ಬರುವಂತದ್ದಿದೆ, ನಾಲ್ಕರ ವರ್ಗ ಸಂಖ್ಯೆ ಬರುವಂತದ್ದು, ಇಲ್ಲಿ ಮೂರರ ವರ್ಗ ಸಂಖ್ಯೆ ಬರುವಂತದ್ದು, ಸಿ ನಲ್ಲಿ ಎರಡರ ವರ್ಗ ಸಂಖ್ಯೆ ಬರುವಂತದ್ದು, ಇಲ್ಲಿ ಒಂದರ ವರ್ಗ. ಇಲ್ಲಿ ಕಡಿಮೆ ಅಂದ್ರೆ ಒಂದೊಂದು ಕಡಿಮೆ ಆಗ್ತಾ ಇಲ್ಲ, ಒಂಬ ಹದಿನಾರು ಹದಿನಾರು ಇವೆ, ಹದಿನಾರು ಅಂದ್ರೆ ಇಲ್ಲಿ ಒಂಬತ್ತಾಗಿದೆ, ಒಂಬತ್ತು ಹೋಗಿ ನಾಲ್ಕಾಗಿದೆ, ನಾಲ್ಕಾಗಿ ಒಂದಾಗಿದೆ. ಅಂದ್ರೆ ಒಂದರ ವರ್ಗ, ಎರಡರ ವರ್ಗ, ಮೂರರ ವರ್ಗ, ನಾಲ್ಕರ ವರ್ಗ ಅಂತ ಈ ರೀತಿಯಾಗಿ ಈ ಸಂಖ್ಯೆಗಳ ವಿನ್ಯಾಸವನ್ನ ಇಲ್ಲಿ ಪೂರ್ಣಗೊಳಿಸಲಾಗಿದೆ.
ಇನ್ನು ಚಟುವಟಿಕೆ ಆರು ಪಾಯಿಂಟ್ ಹನ್ನೊಂದು ಪಾಯಿಂಟ್ ಮೂರು ಅನ್ನುವಂಥ ಕೆಳಗಿನ ವಿನ್ಯಾಸಗಳಿಗೆ ಸರಿಯುವಂತೆ ಮುಂದುವರೆದ ವಿನ್ಯಾಸವನ್ನ ವಿನ್ಯಾಸಗಳನ್ನು ಗುರುತಿಸೋಣ. ಇಲ್ಲಿ ಕೊಟ್ಟಿರುವಂತ ವಿನ್ಯಾಸವನ್ನ ನೋಡಿ, ಇಲ್ಲಿ ಫಸ್ಟ್ ಸ್ಟಾರ್ ಇದೆ, ದಿಲ್ ಇದೆ, ಮತ್ತ ಹೂ ಇದೆ, ಮತ್ತೆ ಈ ಆಕಾರ ಇದೆ. ನೆಕ್ಸ್ಟ್ ಯಾವ್ದು ಬರ್ಬೇಕಂದ್ರೆ ಒಂದು ರೌಂಡ್ ಕಂಪ್ಲೀಟ್ ಆಯ್ತು, ಮತ್ತೆ ಸ್ಟಾರ್ ಚಿಹ್ನೆಯಿಂದ ಪ್ರಾರಂಭವಾಗಬೇಕು ಅಂತ. ಇಲ್ಲಿ ನೋಡಿ ತೆರೆದ ಇದೆ, ಇಲ್ಲಿ ಕಂಪ್ಲೀಟ್ ಇದೆ, ಮತ್ತೆ ತೆರೆದ ಇದೆ, ಕಂಪ್ಲೀಟ್ ಇದೆ, ಮತ್ತೆ ಇಲ್ಲಿ ತೆರೆದ ಅಂದ್ರೆ ಈ ಆಕೃತಿಯನ್ನು ಇರಬೇಕು ಅನ್ನುವಂಥದ್ದು. ಈ ವಿನ್ಯಾಸ ನೋಡಿ, ಮೇಲ್ಗಡೆ ನಾಲ್ಕು ಮುಖಗಳು, ಆಮೇಲೆ ಕೆಳಗಡೆ ಮೂರು, ಮೇಲ್ಗಡೆ ಎರಡು, ಕೆಳಗಡೆ ಒಂದಿರುವಂತ ಆಕೃತಿ ಇದು. ಇಲ್ಲಿ ವೃತ್ತ ಇದೆ, ವೃತ್ತದಲ್ಲಿ ಈ ಕಡೆ ಇದೆ, ಆಮೇಲೆ ಮೇಲ್ಗಡೆ ಲೆಫ್ಟ್ ಸೈಡು, ಕೆಳಗಡೆ ಮತ್ತೆ ಈಗ ರೈಟ್ ಸೈಡ್ ಇರ್ತಕ್ಕಂಥ ಯಾವ್ದಿದೆ ಈ ಆಕೃತಿ ಇದೆ. ಇಲ್ಲಿ ಅರ್ಧ ಚಂದ್ರ ಅರ್ಧ ಚಂದ್ರ ಕೆಳಗಡೆ ಓಪನ್ ಇದೆ, ಇದನ್ನ ಈ ಕಡೆ ತಿರುಗಿಸಿದ್ದಾರೆ, ತಿರುಗಿಸಿದಾಗ ಮತ್ತೆ ಕೆಳಗಡೆ ಬಂತು. ಇದು ಈ ರೀತಿ ಇರ್ತಕ್ಕಂಥದ್ದು. ಇದು ತಿರುಗಿಸಿ ಏನ್ ಮಾಡಿದ್ರು ಅವರು, ಈ ರೀತಿ ಮಾಡಿದ್ರು. ಆ ನಂತರ ಏನಾಯ್ತು, ಅದು ಈ ರೀತಿ ಆಯ್ತು. ಮುಂದೆ ಈ ರೀತಿ ಇರ್ತಕ್ಕಂಥದ್ದು ಇದು ಚಿತ್ರ ಯಾವುದು, ಈ ಚಿತ್ರದ ಮುಂದಿನ ವಿನ್ಯಾಸದ ಖಾಲಿ ಜಾಗದಲ್ಲಿ ಇರ್ತಕ್ಕಂಥ ಚಿತ್ರ. ಇನ್ನು ಆರು ಪಾಯಿಂಟ್ ಹನ್ನೆರಡು ಪಾಯಿಂಟ್ ಒಂದು ಕೆಳಗಿನ ಸಂಖ್ಯೆಗಳಿಗೆ ಸೂಚನೆ ನೀಡಿರುವ ಹಾಗೆ ಸಂಖ್ಯಾ ವಿನ್ಯಾಸ ಪೂರ್ಣಗೊಳಿಸಿ ಅಂತ ಹೇಳ್ತಾರೆ. ಇಲ್ಲಿ ಅರವತ್ತಾರು, ಅರವತ್ತೈದು, ಅರವತ್ನಾಲ್ಕು, ಅರವತ್ಮೂರು, ಅರವತ್ತೆರಡು, ಅರವತ್ತೊಂದು, ಒಂದೊಂದು ಕಡಿಮೆ ಆಗ್ತಾ ಇದೆ. ಅರವತ್ತು, ಐವತ್ತೊಂಬತ್ತು. ಆರಂಭಿಕ ಸಂಖ್ಯೆಯಲ್ಲಿ ಒಂದನ್ನ ಕಳೆದಿದೆ. ಇಲ್ಲಿ ಆರಂಭಿಕ ಸಂಖ್ಯೆಗೆ ಎರಡನ್ನ ಕಳೀತಾ ಹೊಂಟರ ಇಲ್ಲಿ ಮೂ ಎರಡೆರಡು ಕಳೆದ ಮೂವತ್ಮೂರು ಕ ಸಂಖ್ಯೆಗೆ ಎರಡನ್ನ ಸೇರಿಸುವುದಿದೆ. ಮೂವತ್ಮೂರು, ಎರಡು, ಮೂವತ್ತೈದು, ಮೂವತ್ತೇಳು, ಮೂವತ್ತೊಂಬತ್ತು, ನಲವತ್ತೊಂದು, ನಲವತ್ಮೂರು, ನಲವತ್ತೈದು, ನಲವತ್ತೇಳು. ಸ್ಪಷ್ಟವಾಗಿ ಕಾಣಿಸ್ತಿಲ್ಲ, ಆದರೂ ಕೂಡ ಪುಸ್ತಕವನ್ನು ನೋಡಿ. ಇಲ್ಲಿ ಪ್ರತಿ ಸಂಖ್ಯೆಗೆ ಒಂಬತ್ತನ್ನ ಕಳೀತಾ ಹೋಗಿದ್ದಾರೆ. ಒಂಬತ್ತು ಕಳೆದಾಗ ಬಂದಿರತಕ್ಕಂಥ ಉತ್ತರಗಳನ್ನ ನೋಡ್ಕೊಳ್ಳಿ. ಇಲ್ಲಿ ಈ ಉತ್ತರವನ್ನ ಐವತ್ತೆರಡು, ಇಲ್ಲಿ ಐವತ್ತೇಳು ಇದೆ. ಇದು ಐದನ್ನ ಸೇರಿಸಿರ್ತಕ್ಕಂಥದ್ದು. ಪ್ರತಿಯೊಂದರ ಉತ್ತರವನ್ನ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅಂತ ಅನಿಸ್ತಾ ಇದೆ. ಈಗ ಚಟುವಟಿಕೆ ಮುಂದಿನ ಮುಂದಿನ ಸಂಖ್ಯೆ ಯಾವುದು, ವಿನ್ಯಾಸ ಪೂರ್ಣಗೊಳಿಸಿ. ಎರಡರ ಅಪವರ್ತ ಇದೆ. ಎರಡೆರಡೆ ನಾಲ್ಕು, ನಾಲ್ಕು ಎರಡು, ಎರಡೆರಡೆ ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಐದು ಹತ್ತು, ಎರಡು ಆರು ಹನ್ನೆರಡು, ಎರಡು ಹದಿನಾಲ್ಕು. ಇಲ್ಲಿ ಹದಿನಾಲ್ಕು, ಇಲ್ಲಿ ಎಂಟು ಮತ್ತು ಇಲ್ಲಿ ಆರು ನಾಲ್ಕನ್ನ ಭರ್ತಿ ಮಾಡಲಿದೆ. ಎರಡನೇದು ಮೂರರ ಅಪವರ್ತ ಇದೆ. ಮೂರು ಎರಡೇ ಆರು, ಇದು ಮೂರು ಮೂರ್ಲೆ ಒಂಬತ್ತು, ಮೂರ್ ನಾಲ್ಕಲೆ ಹನ್ನೆರಡು ಆಲ್ರೆಡಿ ತುಂಬಿದ್ದಾರೆ. ಮೂರ ಐದ್ಲೆ ಹದಿನೈದು, ಮೂರ ಆರು ಹದಿನೆಂಟು, ಮೂರು ಏಳು ಇಪ್ಪತ್ತೊಂದು ಬಿಟ್ಟ ಸ್ಥಳವನ್ನ ತುಂಬಬೇಕಿದೆ. ಇಲ್ಲಿ ಎಂಟರ ಅಪವರ್ತ ಇದೆ. ಎಂಟು ಅಂದ್ರೆ ಎಂಟು, ಯಾಕಂದ್ರೆ ಹದಿನಾರು, ಇಪ್ಪತ್ನಾಲ್ಕು, ನಲವತ್ತು ಅಂದ್ರೆ ಇವು ಎಂಟರ ಅಪವರ್ತನೆ. ಎಂಟು ಎರಡಲೆ ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತೆರಡು, ಎಂಟು ಐದು ನಲವತ್ತು, ಎಂಟಾರ್ಲೆ ನಲವತ್ತೆಂಟು, ಎಂಟು ಏಳೆ ಐವತ್ತಾರು ಅನ್ನುವಂತ ಉತ್ತರ. ಇಲ್ಲಿ ಹನ್ನೊಂದರ ಅಪವರ್ತ ಇದೆ. ಹನ್ನೊಂದು ಹನ್ನೊಂದು, ಹನ್ನೊಂದು ಎರಡು ಇಪ್ಪತ್ತೆರಡು, ಮೂವತ್ಮೂರು, ನಲವತ್ನಾಲ್ಕು, ಐವತ್ತೈದು, ಅರವತ್ತಾರು, ಎಪ್ಪತ್ತೇಳು. ಇವೆಲ್ಲವುಗಳನ್ನು ಹದಿಮೂರರ ಅಪವರ್ತೆ, ಹದಿನೈದರ ಅಪವರ್ತೆ, ಹದಿನೇಳರ ಅಪವರ್ತೆ ಸಂಪೂರ್ಣವಾಗಿ ಇಲ್ಲಿ ಬೆಲೆಯನ್ನ ಬಿಟ್ಟ ಸ್ಥಳವನ್ನ ಇಲ್ಲಿ ಭರ್ತಿ ಮಾಡಲಾಗಿದೆ. ಇನ್ನು ಚಟುವಟಿಕೆ ಕೊಟ್ಟಿರುವ ಕೋಷ್ಟಕದಲ್ಲಿ ಅಡ್ಡ ಸಾಲಿನ ವಿನ್ಯಾಸ ಗಮನಿಸಿ ಸಂಖ್ಯಾ ವಿನ್ಯಾಸ ಪೂರ್ಣ. ಇಲ್ಲಿ ಕಂಪ್ಲೀಟ್ ಮಾಡ್ಬೇಕು ಎರಡರ ಅಪವರ್ತೆಗಳು. ಇದು ಬೆಸ ಸಂಖ್ಯೆಗಳು ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು ಇದೆ. ಇಲ್ಲಿ ಐದರ ಅಪವರ್ತೆಗಳಿದೆ. ಇಲ್ಲಿ ಐವತ್ತು, ಐದೈದು ಕಡಿಮೆ ಆಗ್ತಾ ಹೋಗಿದೆ. ಅಂದ್ರೆ ರಿವರ್ಸ್ ಈ ಕಡೆಯಿಂದ ಐದೊಂದು ಐದು, ಐದು ಎರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತೈದು, ಐದು ಇಪ್ಪತ್ತೈದು, ಅಥವಾ ಈ ಕಡೆಯಿಂದ ಐದೈದು ಸಂಖ್ಯೆಯನ್ನ ಕಡಿಮೆ ಮಾಡ್ತಾ ಹೋಗ್ಬೇಕು. ಇಲ್ಲಿ ಎರಡ್ನೂರು ನೂರು ಹೆಚ್ಚಾಗ್ತಾ ಇದೆ, ಎರಡ್ನೂರು, ಮುನ್ನೂರು, ನಾಲ್ಕುನೂರು ಈ ರೀತಿಯಾಗಿ. ಮುಂದಿನ ವಿನ್ಯಾಸ ಇದು ಎಂಟರ ಅಪವರ್ತ ಇದೆ. ಎಂಟು ಎರಡು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ನಾಲ್ಕು ಮೂವತ್ತೆರಡು. ಇದು ಇಪ್ಪತ್ಮೂರು, ಮೂರು ಇಪ್ಪತ್ತಾರು, ಮೂರು ಇಪ್ಪತ್ತೊಂಬತ್ತು. ಪ್ರತಿ ಸಂಖ್ಯೆಯಲ್ಲಿ ಏನಾಗ್ತಾ ಇದೆ, ಪ್ಲಸ್ ಮೂರನ್ನ ಹೆಚ್ಚಾಗ್ತಾ ಇದೆ.
ಇದು ಇದೇನಾಗ್ತಿದೆ, ಪ್ರತಿ ಸಂಖ್ಯೆ ಎರಡರಿಂದ ಗುಣಿಸ್ತಾ ಇದ್ದೇವೆ. ಅಂದ್ರೆ ಎರಡಂದ್ರೆ ಎರಡು ಎಂಟು ಎರಡು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು, ಎಂಟರ ಅಪವರ್ತ್ಯಗಳು. ಇಲ್ಲಿ ಏನಾಗ್ತಾ ಇದೆ, ಪ್ರತಿ ಸಂಖ್ಯೆಗೆ ನೂರನ್ನ ಪ್ಲಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಏನಿದೆ, ಪ್ರತಿ ಸಂಖ್ಯೆಗೆ ಮೈನಸ್ ಐದನ್ನ ಮೈನಸ್ ಮಾಡ್ತಾ ಹೋಗಿವಿ. ಇದು ಏನಿದೆ, ಎಂಟರ ಅಪವರ್ತ್ಯ ಇದೆ, ಇದೆ ಎಂಟರ ಅಪವರ್ತ್ಯ ಅಥವಾ ಗುಣಕಗಳು. ಇಲ್ಲಿ ಎರಡ್ನೂರ ಹತ್ತು ಮುನ್ನೂರ ಹತ್ತು ಅಂದ್ರೆ ಇಲ್ಲಿ ಸಂಖ್ಯೆ ಎಷ್ಟು ಹೆಚ್ಚಿಗೆ ಮಾಡಲಾಗಿದೆ, ಪ್ಲಸ್ ನೂರನ್ನ ಹೆಚ್ಚು ಮಾಡಿ ಬಿಟ್ಟ ಸ್ಥಳಗಳನ್ನ ಕಂಪ್ಲೀಟ್ ಆಗಿ ಮಾಡಲಾಗಿದೆ. ಇಲ್ಲಿ ಏನಾಗಿದೆ, ಮೈನಸ್ ಹತ್ತು ಅಂದ್ರೆ ಹತ್ತನ್ನ ಕಳೀತಾ ಹೋಗ್ಬೇಕು. ಒಂಬತ್ತು ತೊಂಬತ್ತರಲ್ಲಿ ಹತ್ತು ಕಳೆದ್ರೆ ಎಂಬತ್ತು, ಎಂಬತ್ತರಲ್ಲಿ ಹತ್ತು ಕಳೆದ್ರೆ ಎಪ್ಪತ್ತು, ಮೈನಸ್ ಹತ್ತು ಅರವತ್ತು, ಮೈನಸ್ ಹತ್ತು ಐವತ್ತು, ಈ ರೀತಿ ಈ ಒಂದು ಕೋಷ್ಟಕವನ್ನು ಸಂಪೂರ್ಣವಾಗಿ ಭರ್ತಿ ಮಾಡಲಾಗಿದೆ. ಇನ್ನು ಕೆಳಗಿನ ಸಂಖ್ಯಾ ವಿನ್ಯಾಸದಲ್ಲಿ ಗುಂಪಿಗೆ ಸೇರದ ಸಂಖ್ಯೆಯನ್ನು ಗುರುತಿಸಿ ಖಾಲಿ ಜಾಗದಲ್ಲಿ ಬರೆಯಲಿ. ಐವತ್ತೇಳು ಇದೆ, ಐವತ್ತೇಳು ಏಳು ಕೂಡ್ಸರೆ ಅರವತ್ನಾಲ್ಕು, ಅರವತ್ನಾಲ್ಕು ಏಳು ಎಪ್ಪತ್ತೊಂದು, ಎಪ್ಪತ್ತೊಂದಕ್ಕೆ ಏಳು ಕೂಡ್ಸರೆ ಎಪ್ಪತ್ತೈದು ಆಗ್ತಾ ಇಲ್ಲ, ಇದು ಎಂಬತ್ತೆರಡು ಆಗ್ತದೆ. ಹಾಗಾಗಿ ಎಪ್ಪತ್ತೈದು ಅನ್ನುವಂಥ ತಪ್ಪಿದೆ. ಇಲ್ಲಿ ಐವತ್ತಾರು ಐವತ್ನಾಲ್ಕು, ಇಲ್ಲಿ ಐವತ್ತಾರು ಐವತ್ನಾಲ್ಕು ಅಂದ್ರೆ ಎರಡು ಕಳೆದಿದ್ದೇವೆ. ಐವತ್ನಾಲ್ಕರಲ್ಲಿ ಎರಡು ಕಳೆದ್ರೆ ಐವತ್ತೆರಡು ಬರ್ಬೇಕಾಗಿತ್ತು, ಮಧ್ಯದಲ್ಲಿ ಐವತ್ಮೂರು ಬಂದಿದೆ, ಹೀಗಾಗಿ ಇದು ಉತ್ತರ. ಇಲ್ಲಿ ತೊಂಬತ್ತೇಳು ಇದೆ, ತೊಂಬತ್ತೇಳು ಅಂದ್ರೆ ಇಲ್ಲಿ ಎಂಟನ್ನ ಕೂಡಿಸಲಾಗಿದೆ. ಇಲ್ಲಿ ನೂರ ಐದರಲ್ಲಿ ಎಂಟನ್ನ ಕೂಡಿಸಲಾಗಿದೆ, ನೂರ ಹದಿಮೂರು, ನೂರ ಹದಿಮೂರರಲ್ಲಿ ಎಂಟನ್ನ ಕೂಡಿಸಿದ್ರೆ ನೂರ ಇಪ್ಪತ್ತೊಂದು ಬರುತ್ತೆ. ಹಾಗಾಗಿ ನೂರ ಇಪ್ಪತ್ತು ಇದು ತಪ್ಪಾದಂತ ಉತ್ತರ. ಇಲ್ಲಿ ನೂರು ಹತ್ತು ಕಳೆದಿದ್ದಾರೆ, ಇಲ್ಲಿ ಇಪ್ಪತ್ತು ಏನ್ ಮಾಡಿದ್ದಾರೆ, ಈ ಕಡೆ ಪ್ಲಸ್ ಐದು, ಈ ಕಡೆ ಮೈನಸ್ ಐದು ಆಗಿದೆ, ಈ ಕಡೆ ಮೈನಸ್ ಐದು. ಇಲ್ಲಿ ನೋಡಿದಾಗ ಇದು ಹತ್ತು ಮೈನಸ್ ಆಗಿದೆ, ಮತ್ತೆ ಹತ್ತು ಮೈನಸ್ ಆದಾಗ ಇಲ್ಲಿ ಬರ್ತಾ ಇಲ್ಲ, ಇಲ್ಲಿ ಎಷ್ಟು ಬರ್ಬೇಕಾಗಿತ್ತು, ಇಲ್ಲಿ ಎಂಬತ್ತು ಬರ್ಬೇಕಾಗಿತ್ತು, ಮತ್ತೆ ಹತ್ತನ್ನ ಕಳೆದಾಗ ಎಪ್ಪತ್ತು ಬರ್ತಾ ಇದೆ. ಅಂದ್ರೆ ಇಲ್ಲಿ ಎಪ್ಪತ್ತೈದು ಅನ್ನುವಂಥದ್ದು ತಪ್ಪಾದ ಉತ್ತರ ಇದೆ. ಎಂಬತ್ತಿತ್ತು ಅಂದ್ರೆ ಇಲ್ಲಿ ಪ್ರತಿಯೊಂದು ಸಂಖ್ಯೆಗೆ ಹತ್ತನ್ನ ಕಳೆದಾಗ ಸರಿಯಾದಂತಹ ಸರಣಿಯನ್ನ ಬರ್ತಾ ಇತ್ತು. ಹಾಗಾಗಿ ಎಪ್ಪತ್ತೈದು ಸರಿಯಾದ ಉತ್ತರ, ಅಂದ್ರೆ ಈ ಸರಣಿಯಲ್ಲಿರುವಂತಹ ತಪ್ಪಾಗಿರ್ತಕ್ಕಂಥದ್ದು, ಗುಂಪಿಗೆ ಸೇರದು. ಇಲ್ಲಿ ಮತ್ತೆ ಇಲ್ಲಿ ನೂರ ಅರವತ್ತೊಂದು, ನೂರ ಮೂವತ್ತು, ನೂರ ಐವತ್ತೆರಡು, ನೂರ ನಲವತ್ಮೂರು ಇದೆ. ಇಲ್ಲಿ ನೂರ ಮೂವತ್ತು ಅನ್ನುವಂತಹ ಉತ್ತರವನ್ನ ಇದೆ. ಅದೇ ರೀತಿ ನೂರ ಹದಿನೇಳು, ನೂರ ಎಂಟು, ನೂರ ಎರಡು, ತೊಂಬತ್ತಾರು ಅನ್ನುವಂಥದ್ರಲ್ಲಿ ಇಲ್ಲಿ ನೂರ ಹದಿನೇಳು ಅನ್ನುವಂತಹ ಉತ್ತರ ಏನಾಗಿದೆ, ರಾಂಗ್ ಇದೆ ಅನ್ನುವಂಥದ್ದು, ಈ ಇದಕ್ಕೆ ಸೇರದೇ ಇರತಕ್ಕಂಥದ್ದು. ನನ್ನ ಕಲಿಕೆ ಇಲ್ಲಿ ಎಲ್ಲ ವಿಷಯವನ್ನು ತಾವು ಕಲ್ತಿದ್ದೆ ಆದರೆ ಎಲ್ಲವುಗಳಿಗೆ ರೈಟ್ ಮಾರ್ಕ್ ಅನ್ನ ಹಾಕುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ನಾಲ್ಕನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕದ ಈ ಒಂದು ಸಂಪೂರ್ಣವಾದಂತಹ ವಿವರಣೆಯನ್ನ ನೀಡಿದ್ದೇನೆ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.